ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ವಿಶೇಷವಾದಂಥ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದು ನನ್ನ ಅಮ್ಮನ ಜೊತೆ. ಇದೇ ಮೊದಲನೇ ವಿಡಿಯೋ ನನ್ನ ಅಮ್ಮನ ಜೊತೆ ಮಾಡ್ತಾರಂಥದ್ದು. 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸಲ ಅಮ್ಮನ ಮನೆಗೆ ಹೋಗೋದ್ರಿಂದ ಅವರು ಹೊರಗಡೆ ಹೋಟೆಲ್ ತಿಂಡಿ ಯಾವುದು ತಿನ್ನೋದಿಲ್ಲ. ಹಾಗಾಗಿ ಅವ್ರಿಗೆ ಏನೋ ಬೇಕು ಅನ್ಸೋದನ್ನ ಮಾಡಿಕೊಟ್ಟು ಬರ್ತೀನಿ. ಇನ್ಸ್ಟಂಟಾಗಿ ಊಟ ಎಲ್ಲ ಆಯಿತು, ಸುಮ್ಮನೆ ಕೂತಿದ್ವಿ, ಮಳೆ ಬರ್ತಿತ್ತು ಅಂತೇಳಿ. ಮನೆಗೆ ಹೋಗೋಕ್ಕಿಂತ ಮುಂಚೆ ವಡೆ ತಿನ್ನಬೇಕಾಗಿತ್ತು ಅಂತ ಅಂದರು. ತಕ್ಷಣಕ್ಕೆ ಮಾಡಬೇಕು, ಮಳೆನೂ ಬರ್ತಿದೆ, ಟೈಮ್ ಕೂಡ ಹಾಕ್ತಿದೆ ಅಂದ್ಬಿಟ್ಟು ತಕ್ಷಣಕ್ಕೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಕಡಲೆಬೇಳೆಗೆ ಸ್ವಲ್ಪ ಬಿಸಿನೀರನ್ನ ಕುದಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಇಡಿಯಷ್ಟು ದೋಸೆ ಅಕ್ಕಿ ಕೂಡ ನೆನೆಸಿಟ್ಕೊಂಡಿದ್ದೀನಿ. ನಾನು ಇಲ್ಲಿ ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ಇಷ್ಟನ್ನು ತೊಗೊಂಡು ಸ್ವಲ್ಪ ಚಕ್ಕೆ ಜೊತೆಗೆ ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನಮಗೆ ಕಡಲೆಬೇಳೆ ಒಂದು ಅರ್ಧ ಗಂಟೆ ನೆಂದರೆ ಸಾಕು. ಸಾಮಾನ್ಯವಾಗಿ ನಾವು ವಡೆ ಮಾಡಬೇಕಂದ್ರೆ ಒಂದು 2 ಗಂಟೆ ಆದ್ರೂ ನೆನೆಬೇಕಾಗುತ್ತೆ. ಇವರೇ ನಮ್ಮ 5 ಜನ ಮಕ್ಕಳು, ಅದ್ರಲ್ಲಿ ನಾನು ಕೊನೆಯವಳು, 4 ಜನ ಅಣ್ಣಂದಿರೇನೆ. ಹಾಗಾಗಿ ಅಪರೂಪಕ್ಕೆ ಏನಾದ್ರು ಬಂದಾಗ ಅವ್ರಿಗೇನು ತಿನ್ಬೇಕನ್ಸುತ್ತೆ ಅದನ್ನು ಮಾಡಿಕೊಟ್ಟು ಹೋಗ್ತೀನಿ. ನಾನೀಗ ಒಂದು ಮಿಕ್ಸಿ ಜಾರಿಗೆ ಚಕ್ಕೆ, ಹಾಗೆ ನೆನೆಸಿದ್ವಲ್ಲ ಅಕ್ಕಿ, ಅದು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ತರಿ ತರಿಯಾಗಿ ಮೊದಲಿಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಈ ಪೇಸ್ಟ್ ಆದ ನಂತರ ಕಡಲೆಬೇಳೆ ಅರ್ಧ ಗಂಟೆ ನೆಂದಿರುತ್ತೆ. ಬಿಸಿನೀರು ನೆನೆ ಹಾಕೋದ್ರಿಂದ ನಿಮ್ಗೆ ಅರ್ಧ ಗಂಟೆ ಸಾಕು, ಇಲ್ಲಾಂದರೆ 1.5ರಿಂದ 2 ಗಂಟೆ ನೆನೆಸ್ಕೋಬೇಕಾಗತ್ತೆ. ನಾನಿಲ್ಲಿ ಈರುಳ್ಳಿ ಮತ್ತು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಆ ಸೊಪ್ಪುಗಳು ನೀವು ಸಬ್ಬಸಿಗೆ ಸೊಪ್ಪಿದ್ರು ಕೂಡ ಹಾಕ್ಬೋದು, ನುಗ್ಗೆ ಸೊಪ್ಪು ಬೇಗ ಸಿಗುತ್ತೆ, ಹಾಗಾಗಿ ನುಗ್ಗೆ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅವೆಲ್ಲ ಪೇಸ್ಟ್ ಮಾಡ್ಕೊಂಡ್ವಲ್ಲ, ಆ ಪೇಸ್ಟ್ಗೇನೆ ನೆನೆಸಿರೋಂಥ ಕಡಲೆಬೇಳೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳೋಣ. ನೀರು ಹಾಕೋ ಅವಶ್ಯಕತೆ ಇಲ್ಲ, ಗಟ್ಟಿಯಾಗಿರಬೇಕು ಪೇಸ್ಟು. ಈರುಳ್ಳಿ ಸೊಪ್ಪು ಕೂಡ ನೀರು ಬಿಟ್ಕೊಳ್ಳುತ್ತೆ ಉಪ್ಪು ಹಾಕೋದ್ರಿಂದ, ಹಾಗಾಗಿ ಎಲ್ಲೂ ನೀರನ್ನ ಹಾಕೋ ಅವಶ್ಯಕತೆ ಇಲ್ಲ. ಅಕ್ಕಿ ಹಾಕೋದ್ರಿಂದ ದೋಸೆ ಅಕ್ಕಿ, ಅಕ್ಕಿ ಹಿಟ್ಟಿಗಿಂತ ಅಕ್ಕಿ ನೆನೆಸ್ಬಿಟ್ಟು ಹಾಕಿ ತುಂಬ ಚೆನ್ನಾಗಿ ಕ್ರಿಸ್ಪಿ ಇರುತ್ತೆ ವಡೆ. ಈಗ ನಾನು ಮಾಡ್ತಾ ಇರೋದು ಒಂದು 5 ಗಂಟೆಗೆ, 8 ಗಂಟೆಗೆ ತಿಂದ್ರೂ ತುಂಬ ಕ್ರಿಸ್ಪಿಯಾಗಿರುತ್ತೆ. ಹಾಗಾಗಿ ಮಳೆಗಾಲ ಇದ್ರೂ ಕೂಡ ಬೇಗ ಮೆತ್ತಗಾಗುತ್ತೆ, ವೆದರ್ ಥಂಡಿ ಇದ್ರೂ ಕೂಡ. ಆದರೆ ಅಕ್ಕಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನೀಗ ರುಬ್ಬಿರೋಂಥ ಹಿಟ್ಟಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಸೊಪ್ಪುಗಳಿತ್ತಲ್ಲ ಎಲ್ಲ ಹಾಕ್ಕೊಂಡು ಉಪ್ಪೆಲ್ಲ ಮೊದಲೇ ರುಬ್ಬೋದಕ್ಕೆ ಹಾಕಿದ್ರಿಂದ ಎಲ್ಲನೂ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜೊತೆಗೆ ಹಿಟ್ಟು ಎಲ್ಲನೂ ಚೆನ್ನಾಗಿ ರುಬ್ಬಿರೋಂಥ ಪೇಸ್ಟ್ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾನಿಲ್ಲಿ ಕ್ಯಾಮ್ರಾ ಸ್ಟ್ಯಾಂಡ್ ತಂದಿರಲಿಲ್ಲ, ಕೈನಲ್ಲಿ ಹಿಡ್ಕೊಂಡು ಕ್ಯಾಮ್ರಾನ ನಾನು ವಿಡಿಯೋನ ಶೂಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಡಬ್ಬಗಳೆಲ್ಲ ಜೋಡಿಸ್ಬಿಟ್ಟು ಆ ಬಾಣಲಿ ಮೇಲ್ಗಡೆ ಮೊಬೈಲ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಯಾಕೆಂದರೆ ಮೊಬೈಲ್ ಬಿದ್ದರೆ ಸಾವಿರಾರು ರೂಪಾಯಿ ಮೊಬೈಲ್ ವೇಸ್ಟ್ ಆಗುತ್ತೆ, ಹಾಗಾಗಿ ಸಮಯ ಕೂಡ ವೇಸ್ಟ್ ಆಗಬಾರ್ದು. ಹಾಗಾಗಿ ಏನಾದ್ರು ಒಂದು ಐಡಿಯಾ ಮಾಡ್ಕೊಂಡು ಮಾಡಲೇಬೇಕಿತ್ತು. ಮೊಬೈಲ್ ಇಟ್ಕೊಳ್ಳೋಕ್ಕೆ ನಾನು ಅಮ್ಮ ಇಬ್ಬರೇ ಇದ್ರಿಂದ ಅವ್ರಿಗೆ ಎನಿ ಟೈಮು ಮೊಬೈಲ್ ಇಟ್ಕೊಂಡು ನಿಂತ್ಕೊಳ್ಳೋಕ್ಕೆಲ್ಲ ಆಗಲ್ಲ. ಹಾಗಾಗಿ ಆ ಥರ ಸ್ಟ್ಯಾಂಡ್ ಮಾಡ್ಕೊಂಡು ಮೊಬೈಲ್ ಇಟ್ಕೊಂಡಿದ್ದೀನಿ.
ಸ್ವಲ್ಪ ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ವಡೆ ಹಾಕೋದು ಕೂಡ ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತೀನಿ. ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ಳಿ. ಗಟ್ಟಿ ಇರೋದ್ರಿಂದ ಇದು ನೀವು ಯಾವಾಗಲೇ ಹಾಕಿದ್ರೂ ಕೂಡ ಎಣ್ಣೆಗೆ ನೀಟಾಗಿ ಬರುತ್ತೆ. ಈ ಥರ ಉಂಡೆ ಮಾಡಿ ಕೂಡ ನೀವು ಫ್ರಿಜ್ನಲ್ಲಿ ಎತ್ತಿಟ್ಕೋಬೋದು, ಅಥವಾ ಹೀಗೆ ಪೇಸ್ಟ್ ಕೂಡ ನೀವು ಫ್ರಿಜ್ನಲ್ಲಿ 2 ದಿನ ತನಕ ಸ್ಟೋರ್ ಮಾಡಬಹುದು. ವಡೆನ ಈ ರೀತಿ ತಟ್ಟಿದ್ರೆ ಆಂಬೊಡೆ ಮಸಾಲೆ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಸುತ್ತ ಎಲ್ಲ ತೆಳುವಾಗಿರುತ್ತೆ, ಮಧ್ಯದಲ್ಲಿ ದಪ್ಪ ಬರುತ್ತೆ. ಈ ಥರ ಬೇಕಾದರೂ ಮಾಡ್ಕೊಳ್ಬಹುದು, ಅಥವಾ ಇದನ್ನು ತುಂಬ ಫ್ಲಾಟಾಗಿ ತಟ್ಟಿ ಕೂಡ ಮಾಡ್ಕೊಳ್ಬಹುದು. ಅದು ಕೂಡ ಚೆನ್ನಾಗಿರುತ್ತೆ. ನಿಮಗೆ ಯಾವ ಶೇಪಲ್ಲಿ ಬೇಕು ಅಥವಾ ಎರಡು ಶೇಪಲ್ಲೂ ಮಾಡಿ, ಎರಡು ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಎರಡು ಥರ ಕೂಡ ಮಾಡಬಹುದು. ನಾನೀಗ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ತಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಉಂಡೆ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ತಟ್ಟಿ ತಟ್ಟಿ ಎಣ್ಣೆಗೆ ಹಾಕೊಳ್ಳೋಣ. ಏನಾದ್ರು ಐಟಮ್ಸ್ ಹಾಕಿದ ತಕ್ಷಣ ಎಣ್ಣೆ ನೊರೆ ಬರುತ್ತೆ, ತೇವಾಂಶ ಇರೋದ್ರಿಂದ. ಆ ನೊರೆ ಎಲ್ಲ ಸ್ವಲ್ಪ ಕಡಿಮೆ ಆದ ನಂತರ ಇವನ್ನೆಲ್ಲ ಉಲ್ಟಾ ಸೀದಾ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೀವೇನಾದರೂ ಕರಿಯೋಕ್ಕೆ ಐಟಮ್ಸ್ನ ಹಾಕಿದಾಗ ಹೈ ಫ್ಲೇಮಲ್ಲೇ ಇರಲಿ, ಯಾಕೆಂದರೆ ತೇವಾಂಶದ ಐಟಮ್ಸ್ ಹಾಕಿದ ತಕ್ಷಣ ಮೇಲ್ಗಡೆ ಬರಬೇಕವು, ಆವಾಗ ಎಣ್ಣೆ ಸರಿಯಾಗಿ ಕುಡಿಯೋದಿಲ್ಲ, ಅವೆಲ್ಲ ಚೆನ್ನಾಗಿ ಬೇಯ್ತವಷ್ಟೇ. ನೀವು ಸಿಮ್ ಮಾಡಿಬಿಟ್ಟು ಎಣ್ಣೆನ ಸ್ಲೋ ಮಾಡಿಬಿಟ್ಟು ಸ್ಟವ್ನ ಹಾಕಿದ್ರೆ ಥಂಡಿ ಇರೋದ ಕಾರಣ ಎಣ್ಣೆ ಚೆನ್ನಾಗಿ ಕುಡಿದ್ಬಿಟ್ಟು ಎಲ್ಲ ಕೆಳಗಡೆ ಕೂತ್ಕೊಬಿಡ್ತವೆ. ಹಾಗಾಗಿ ಅವೆಲ್ಲ ನೊರೆ ಕಮ್ಮಿ ಆದಮೇಲೆ ಮತ್ತೆ ಸ್ಟವ್ನ ಸಿಮ್ ಮಾಡಿಕೊಂಡು ನಂತರ ಬೇಯಿಸ್ಕೊಳ್ಳಿ. ಎರಡೂ ಸೈಡು ಉಲ್ಟಾ ಸೀದಾ ಮಾಡಿಕೊಂಡು ಚೆನ್ನಾಗಿ ಕಲರ್ ಬರೋ ರೀತಿಯಲ್ಲಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಫ್ರೈ ಮಾಡಿ ನೀವು ತಿನ್ನಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ, ನೊರೆ ಕೂಡ ಕಡಿಮೆ ಆಗಿದೆ. ಅಮ್ಮ ಕಡಲೆಕಾಯಿ ಎಣ್ಣೆನೇ ಬಳಸೋದು ಯಾವಾಗಲೂ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಎಣ್ಣೆ ಕೂಡ ಸ್ವಲ್ಪ ಕೂಡ ಏನೋ ಐಟಮ್ಸ್ ಎಲ್ಲ ಬಿಟ್ಕೊಂಡು ಎಣ್ಣೆ ಕೂಡ ಗಲೀಜಾಗಿಲ್ಲ, ತುಂಬ ಫಿಲ್ಟ್ರ್ ಮಾಡ್ದಂಗಿದೆ ಎಣ್ಣೆ. ನಮಗೆ ಹಿಟ್ಟು ಗಟ್ಟಿಯಾಗಿದ್ದರೆ ಪರ್ಫೆಕ್ಟಾಗಿ ಬರುತ್ತೆ, ಎಣ್ಣೆಯಲ್ಲಿ ಯಾವುದೇ ಕಾರಣಕ್ಕೂ ಹರಡೋಗಲ್ಲ. ನೀವು ತೆಳುಗೆ ಬೇಕಾದರೆ ಈ ರೀತಿ ತಟ್ಕೊಳ್ಳಿ, ಕೈ ಮೇಲಾದ್ರೂ ತಟ್ಕೊಳ್ಬಹುದು, ಎಣ್ಣೆಯೂ ಹಚ್ಚೋ ಅವಶ್ಯಕತೆ ಇಲ್ಲ, ಜಸ್ಟ್ ತೇವ ಮಾಡಿಕೊಂಡ್ರೆ ಸಾಕು. ಕೈ ಮೇಲೆ ತಟ್ಕೊಳ್ಬಹುದು, ಅಥವಾ ಕೈಗೆ ಅಂಟ್ಕೊಳ್ಳುತ್ತೆ ಅನ್ನೋದಾದರೆ ಹಿಟ್ಟು ಬ್ಯಾಟರ್ ಸ್ವಲ್ಪ ತೆಳು ಆಗಿರುತ್ತೆ, ಆ ಥರ ಏನೋ ತೆಳು ಆದರೆ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ಏನಾರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗಟ್ಟಿ ಮಾಡ್ಕೊಳ್ಳಿ. ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನಾವು ಯಾವುದೇ ಕಾರ್ನ್ಫ್ಲೋರ್ ಏನೂ ಹಾಕಿಲ್ಲ, ತುಂಬ ಕ್ರಿಸ್ಪಿಯಾಗಿ ಸಖತ್ತಾಗಿದೆ. ಎಣ್ಣೆ ಕೂಡ ತುಂಬ ಅಬ್ಸರ್ವ್ ಮಾಡ್ಕೊಂಡಿಲ್ಲ, ತುಂಬ ಚೆನ್ನಾಗಿರುತ್ತೆ. ವಡೆ ಎಲ್ಲ ಆಯಿತು, ತಿಂದು ಆಯಿತು. ನಂತರ ಅವನ್ನ ಸಾಯಂಕಾಲಕ್ಕೆ ಅಂತ ಇಟ್ಟಿದ್ದೀನಿ. ಮತ್ತು ಅಮ್ಮ ಇನ್ನೊಂದು ರೆಸಿಪಿ ಮಾಡು ಅಂದರು. ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟಿತ್ತು. ಅವರು ನಾನು ಇಲ್ಲ ಅಂದರೆ ಏನೂ ಎಣ್ಣೆಲಿ ಕರಿ ಅಂಥದ್ದೇನು ಮಾಡಲ್ಲ, ಮತ್ತು ಯಾವುದು ಎಣ್ಣೆನೂ ಬಳಸಲ್ಲ, ಹೊರಗಡೆ ಫುಡ್ ಏನೂ ತಿನ್ನಲ್ಲ. ಅವ್ರು ಸ್ವಲ್ಪ ಬ್ರೆಸ್ಟ್ ಕ್ಯಾನ್ಸರ್ ಆಗಿತ್ತು, ಹಾಗಾಗಿ ಚಾಲೆಂಜ್ ಮೇಲೆ ಅವ್ರಿಗವರೇ ಹೋಮಿಯೋಪತಿ ಮಾಡಿಕೊಂಡು ಬದುಕಿರೋಂಥದ್ದು. 8 ಕಿಮೋ ಕೊಡಿಸಿದ್ರು ಕೂಡ ಡಾಕ್ಟ್ರ್ ಆಗಲ್ಲ ಅಂದರೆ ಕೂಡ ಚಾಲೆಂಜಾಗಿ ಬದುಕಿರೋಂಥದ್ದು. ಅವ್ರು ಏನೇನು ಡಯೇಟ್ ಮಾಡೋದು ಅಂತ ಕೂಡ ಹೇಳ್ತೀನಿ. ಈಗಲೂ ಅವರು ಮೈದಾ ತಿನ್ನೋದಿಲ್ಲ. ನಮ್ಮಮ್ಮ ಈಗಲೂ ಯಾವುದೇ ಫಂಕ್ಷನ್ಸ್ಗಳಿಗೆ ಸಾಮಾನ್ಯವಾಗಿ ಹೋದರೆ ಊಟ ಮಾಡೋದು ಕಡಿಮೆ, ಊಟ ಮಾಡಲ್ಲ. ಕೆಲವೊಂದು ಇಲ್ಲಾಂದ್ರೆ ಸಲಾಡ್ಗಳನ್ನು ತಿನ್ಕೊಂಡು ಬರ್ತಾರಷ್ಟೇ. ಏನಾರು ಪಂಕ್ತಿಲಿ ಕೂತ್ಕೊಳ್ಳೇಬೇಕಾದ ಅನಿವಾರ್ಯತೆ ಇದ್ದರೆ.
ಈ ಥರ ಮನೆಗೆ ಹೋದಾಗ ಏನಾದ್ರು ಮಾಡ್ಕೊಡ್ತೀನಿ. ನಾವು ಹೋದ್ವಿ ಮಧ್ಯಾಹ್ನಕ್ಕೆ ಎಲ್ಲ ಬೇಳೆ ಸಾಂಬಾರು, ಮುದ್ದೆ, ಅನ್ನ ಮಾಡಿಬಿಟ್ಟು ಊಟ ಮಾಡಿದ್ವಿ. ಈ ಐಡಿಯಾ ಬಂದಿದ್ದು ನಮ್ಮ ಅಮ್ಮನಿಗೆ ಊಟ ಎಲ್ಲ ಆಗಿ ಸುಮ್ಮನೆ ಕೂತಿದ್ನಲ್ಲ, ಇನ್ನೇನು ಮನೆಗೆ ಹೋಗ್ಬೇಕನ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಯಿತು. ಆವಾಗ ವಡೆ ಮಾಡು ಅಂದರು. ಸ್ವಲ್ಪನೇ ಕಡಲೆಬೇಳೆ ಆಯಿತು ಅಂತ ದಿಢೀರಂತ ವಡೆ ಮಾಡಿದೆ. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟಿದೆ, ಬೋಂಡ ಮಾಡಿಕೊಡು, ಸ್ವಲ್ಪ ಚಿತ್ರಾನ್ನ ಗೊಜ್ಜು ಮಾಡಿಕೊಡು ಅಂದರು. ಹಾಗಾಗಿ ಇಮಿಡಿಯೇಟಾಗಿ ಎಲ್ಲನೂ ಮಾಡ್ತಾಯಿದ್ವಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಚಿತ್ರಾನ್ನ ಗೊಜ್ಜಿಗೂ ಆಗುತ್ತೆ, ಹಾಗೆ ಬೋಂಡು ಕೂಡ ಆಗುತ್ತೆ. ನಾನಿಲ್ಲಿ ನುಗ್ಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈರುಳ್ಳಿ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೋಂಡ ಹಿಟ್ಟನ್ನ ಕಲಸಿಟ್ಕೊಂಡು ಆಮೇಲೆ ನಾನು ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ಕೊಳ್ತೀನಿ. ನಾನಿಲ್ಲಿ ಪೇಸ್ಟ್ ರುಬ್ಕೊಂಡಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ, ಹಾಗಾಗಿ ಆ ಪೇಸ್ಟಲ್ಲಿ ಕೂಡ ಒಂದು ಸ್ಪೂನಷ್ಟು ಪೇಸ್ಟನ್ನು ನಾನು ಬೋಂಡದ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಈರುಳ್ಳಿ ಸೊಪ್ಪು ಜೊತೆಗೆ ಪೇಸ್ಟ್ ಹಾಕ್ಬಿಟ್ಟು ಇದನ್ನು ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಆ ಈರುಳ್ಳಿ ಎಲ್ಲ ನೀರು ಬಿಟ್ಕೊಳ್ಳೋದಾದರೆ ಉಪ್ಪು ಹಾಕಿರ್ತೀರ, ನೀರು ಬಿಟ್ಕೊಳ್ಳುತ್ತೆ. ಯಾಕೆ ನಾನು ಇಲ್ಲಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡೋದ್ರಿಂದ ಡೈರೆಕ್ಟ್ ಕಲಸಿಟ್ಬಿಟ್ರೆ ನಿಮಗೆ ಒಂದು ಅರ್ಧ ಗಂಟೆಗೆಲ್ಲ ಈರುಳ್ಳಿ ನೀರು ಬಿಡ್ತಾ ಹೋಗುತ್ತೆ. ಅವಾಗ ಬೋಂಡದ ಹಿಟ್ಟೆಲ್ಲ ತೆಳುಗಾಗ್ತಾ ಹೋಗುತ್ತೆ. ಹಾಗಾಗಿ ಈ ರೀತಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಕೈಯಿಂದ ಚೆನ್ನಾಗಿ ಹಿಸುಕಿ ಚೆನ್ನಾಗಿ ಪ್ರೆಸ್ ಮಾಡಿ ಮಾಡೋದ್ರಿಂದ ಈರುಳ್ಳಿನಲ್ಲಿರೋಂಥ ನೀರಂಶ ಎಲ್ಲ ಈಚೆ ಬರುತ್ತೆ. ಅವಾಗ ನಾವು ಬೋಂಡ ಕಲಿಸುವಾಗ ನೀರು ಬೇಕಾ ಬೇಡವಾ ನೋಡಿಕೊಂಡು ಹಾಕ್ಕೊಳ್ಬಹುದು. ಈ ಟಿಪ್ಸ್ ಕೂಡ ತುಂಬ ದಿನ ಸ್ಟೋರ್ ಮಾಡ್ತೀವಿ ಹಿಟ್ಟನ್ನ, ಆದರೆ ಯೂಸ್ ಆಗುತ್ತೆ. ಸ್ವಲ್ಪ ಹಳದಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಅಜ್ವಾಯಿನ ಹಾಕ್ಕೊಳ್ಳಿ ಸ್ವಲ್ಪ ಇದ್ದರೆ. ಅಮ್ಮನ ಮನೇಲಿ ಅಜ್ವಾಯಿನ ಇರಲಿಲ್ಲ, ಹಾಗಾಗಿ ಅಜ್ವಾಯಿನ ಏನೂ ಹಾಕಿಲ್ಲ. ಇಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರುಚಿಗೆ ಉಪ್ಪು ಅರಿಶಿನ ಹಾಕ್ಕೊಂಡು ಈರುಳ್ಳಿನ ಸೊಪ್ಪನ್ನ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಏನಾರು ಹಸಿಮೆಣ್ಸಿನ್ಕಾಯಿ ಅಥವಾ ಖಾರದ ಪುಡಿ ಬಳಸ್ತೀವಿ ಅಂದರೂ ಕೂಡ ಈ ಸ್ಟೇಜ್ನಲ್ಲೇ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಕೂಡ ಇಟ್ಕೊಳ್ಬಹುದು. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ನೀರನ್ನ ಉಪ್ಪೆಲ್ಲ ಹಾಕಿದ್ರಿಂದ ಕೈಗೆ ಅಂಟ್ಕೊಂಡಿರುತ್ತೆ ಅಂತ ಒಂದೆರಡು ಸ್ಪೂನಷ್ಟು ನೀರನ್ನ ಹಾಕಿ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಈಗ ಮೊದಲಿಗೆ ಪೇಸ್ಟು ಇನ್ನೊಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಖಾರ ಎಷ್ಟು ಬೇಕೋ ನೋಡಿಕೊಂಡು ಹಾಕೊಳ್ಳೋಣ ಅಂತೇಳಿ ನಾನು ಈಗ ಮೊದಲಿಗೆ ಚಿತ್ರಾನ್ನ ಮಾಡ್ಕೊಳ್ತೀನಿ. ಹೆಚ್ಚಿರೋಂಥ ಈರುಳ್ಳಿ ಇದೆ, ಪೇಸ್ಟ್ ಇದೆ, ಸೊಪ್ಪಿದೆ, ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಬೋಂಡ ಮಾಡಿದ್ವಲ್ಲ ಅದೇ ಎಣ್ಣೆನ ಸ್ವಲ್ಪ ಉಪಯೋಗಿಸ್ಕೊಂಡು, ವಡೆ ಮಾಡಿದ ಎಣ್ಣೆ ಉಪಯೋಗಿಸ್ಕೊಂಡು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ನಮ್ಮಮ್ಮ ಸ್ವಲ್ಪ ಸ್ಟೋರ್ ಮಾಡಿ ತಿನ್ನೋದ್ರಿಂದ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಈ ಥರ ಬೀಜಗಳೆಲ್ಲ ಹಾಕಿದ್ರೆ ಇಷ್ಟಪಡಲ್ಲ. ಅವು ಹಲ್ಲಿಗೆಲ್ಲ ಚುಚ್ಕೊಳ್ಳುತ್ತೆ. ಸ್ವಲ್ಪ ಹಲ್ಲೊಂದು ಪ್ರಾಬ್ಲಮ್ ಇರೋದ್ರಿಂದ ಆ ಸಂದಿಗೆಲ್ಲ ಹೋಗುತ್ತೆ ಅನ್ನೋ ಕಾರಣಕ್ಕೆ ಅವ್ರು ನಾನ್ ವೆಜ್ ಕೂಡ ತಿನ್ನೋದಿಲ್ಲ. ಹಾಗಾಗಿ ಬೇಳೆಗಳೇನು ಹಾಕದೆ ಕೂಡ ಚಿತ್ರಾನ್ನ ಚೆನ್ನಾಗಿರುತ್ತೆ. ಕಡಲೆಕಾಯಿ ಬೀಜ ಕೂಡ ಮೆತ್ತಗಾಗುತ್ತೆ, ಫ್ರಿಜ್ನಲ್ಲಿ ಇಟ್ಟಿರಂತೆ ತಿನ್ನೋದಿಲ್ಲ. ಹಾಗಾಗಿ ಬರೀ ಎಣ್ಣೆಗೆ ಜೀರಿಗೆ ಸಾಸಿವೆ ಹಾಕ್ಬಿಟ್ಟು ಚಟಪಟ ಆದಮೇಲೆ ನಾನು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಏನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆ ಪೇಸ್ಟನ್ನು ಕರ್ಬೇವಿನ ಸೊಪ್ಪೆಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎಲ್ಲ ಪೇಸ್ಟನ್ನು ಹಾಕ್ಕೊಂಡು ಈರುಳ್ಳಿ ಜೊತೆಗೆ ಬಾಡಿಸ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹಾಕ್ಕೊಳ್ಳೋಣ. ಮೊದಲೇ ಉಪ್ಪು ಹಾಕ್ಬಿಟ್ರೆ ಈರುಳ್ಳಿ ಎಲ್ಲ ನೀರು ಬಿಟ್ಕೊಂಡಂಗಾಗುತ್ತೆ, ಅಷ್ಟು ಟೇಸ್ಟ್ ಅನಿಸಲ್ಲ. ಸ್ವಲ್ಪ ಹಳದಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಇದು ಒಂದೆರಡು ನಿಮಿಷದಷ್ಟು ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಈ ಚಿತ್ರಾನ್ನ ಗೊಜ್ಜು ಚಿತ್ರಾನ್ನಕ್ಕೆ ಅಂತಲೇ ಅಲ್ಲ, ನೀವು ರೊಟ್ಟಿ ಜೊತೆಗೆ ಚಪಾತಿ ಜೊತೆ ಕೂಡ ತುಂಬಾ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ನಾನಿಲ್ಲಿ ಹುಳಿಗೆ ಏನೂ ಬಳಸ್ತಾ ಇಲ್ಲ, ಕಾರಣ ಕೂಡ ಹೇಳ್ತೀನಿ. ನಾನಿಲ್ಲಿ ಒಂದು 3 ಸ್ಪೂನಷ್ಟು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡು ತೆಂಗಿನಕಾಯಿ ಕೂಡ ಸ್ವಲ್ಪ ಫ್ರೈ ಆಗಬೇಕು. ಹಾಗಾಗಿ ಅದನ್ನು ಒಂದೆರಡು ನಿಮಿಷದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ತೀನಿ. ಸಿಮ್ಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಮೇಲೆ ಮುಚ್ಚೋ ಅವಶ್ಯಕತೆ ಏನಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕೋ ಕೊನೆಯಲ್ಲಿ ಅದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಯಾಕೆ ನಾವು ಸ್ಟೋರ್ ಮಾಡೋದ್ರಿಂದ ಎಲ್ಲೂ ಹುಳಿ ಬರಬಾರ್ದು, ವಾಸನೆ ಬರಬಾರ್ದು. ನಾನು ಹುಳಿ ಯಾಕೆ ಹಾಕಿಲ್ಲ ಅಂದರೆ ಟೊಮೊಟೊ ಹಣ್ಣೊಂದು ಯಾವಾಗಲೂ ತಿಂತಾ ಇರ್ತಾರೆ, ಟೊಮೊಟೊ ಹಣ್ಣು ಬೇಡ ಅಂದರು ನಮ್ಮಮ್ಮನಿಗೆ ನಿಂಬೆಹಣ್ಣು ಮತ್ತು ಎಳ್ಳಿಕಾಯಿ ಸಿಗುತ್ತೆ ಈಸಿಯಾಗಿ. ಹಾಗಾಗಿ ಇದನ್ನು ನಾವು ಯಾವಾಗ ಅನ್ನಕ್ಕೆ ಹಾಕೋಬೇಕಾದಾಗ ಯಾವುದನ್ನು ನಿಂಬೆಹಣ್ಣು ಬೇಕಾ ಎಳ್ಳಿಕಾಯಿ ಬೇಕಾ ಹಾಕ್ಕೊಂಡು ತಿನ್ನಬಹುದು. ನನ್ನ ಮಗ ನಾನು ಕರ್ಕೊಂಡು ಹೋಗೋಕ್ಕೆ ಅಂತ ಸಾಯಂಕಾಲ ಬಂದ, ಬರೋಷ್ಟಕ್ಕೆ ಮಳೆ ಬರ್ತಿತ್ತು, ಎಲ್ಲ ನೆನ್ಕೊಂಡು ಬಂದ. ಅವನ ಸ್ಟೋರಿ ಕೇಳೋಷ್ಟು ನಾನು ಪುರ್ಸೊತ್ತಿಲ್ಲಲ್ಲ, ಅದಕ್ಕೆ ಅವ್ರ ಅಜ್ಜಿನ ಮುಂದೆಗಡೆ ಕೂಡಿಸ್ಕೊಂಡು ಅವ್ನಿಗೆ ಇಷ್ಟವಾದ ಸ್ಟೋರಿ ಎಲ್ಲ ಹೇಳ್ತಾನೆ. ಅವ್ರಾದ್ರು ಏನೂ ಕ್ವಶನ್ ಮಾಡಲ್ಲ, ಇವನು ಹೇಳಿದ್ದೆಲ್ಲ ಕೇಳ್ಕೊಂಡು ಕೂತ್ಕೊಳ್ತಾರಲ್ವ. ಅವ್ರ ಹತ್ರನೇ ಅವನು ನಾನು ಗ್ರೇಟ್ ಅಂತ ಅನ್ಸ್ಕೋಬೇಕಂದ್ರೆ ಅಜ್ಜಿದಿರ ಹತ್ರ ತಾತಿರ ಹತ್ರ ಹೋಗಬೇಕು. ಸ್ವಲ್ಪ ನಾನು ಬೋಂಡದ ಹಿಟ್ಟಿಗೆ ಕಲಸಿಟ್ಟಿದ್ನಲ್ಲ ಈರುಳ್ಳಿ, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ನಾವು ಇಲ್ಲಿ ನೀರೇ ಹಾಕಿಲ್ಲ, ಈರುಳ್ಳಿ ಕೂಡ ತುಂಬ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಾಯಿತು. ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಬೇಕನ್ನೋಷ್ಟು ತೆಳುವಾಗಿದೆ. ಜಸ್ಟ್ 2 ಸ್ಪೂನಷ್ಟು ನೀರಷ್ಟೇ ಹಾಕಿದ್ದು. ಈಗ ಇದನ್ನು ನೀವು 3-4 ದಿನ ಫ್ರಿಜ್ನಲ್ಲಿ ಇಟ್ಟರು ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಹಿಟ್ಟು ಕೂಡ ಸ್ವಲ್ಪ ಗಟ್ಟಿಯಾಗೇ ಇರಲಿ, ತುಂಬ ತೆಳುವಾಗಿ ಕಲಿಸ್ಕೋಬೇಡಿ. ಇಲ್ಲಿ ಸ್ವಲ್ಪ ಬ್ಯಾಟರ್ ಸ್ವಲ್ಪ ತೆಳು ಆಯಿತು. ಆಗ ಕಡಲೆ ಹಿಟ್ಟಿರಲಿಲ್ಲ ಅಂತ ಸ್ವಲ್ಪ ಅಕ್ಕಿ ಹಿಟ್ಟನ್ನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಉಪ್ಪೆಲ್ಲ ಮೊದಲೇ ಹಾಕ್ಕೊಂಡಿದ್ವಲ್ಲ, ಸ್ವಲ್ಪ ಸೋಡಾ ಹಾಕ್ಕೊಂಡು ಬೋಂಡ ಆಗಲಿ ವಡೆ ಆಗಲಿ ಚೂರು ಸೋಡಾ ಹಾಕೋದ್ರಿಂದ ಏನೂ ಏನು ಹಾಕಿಲ್ಲ, ನಾರ್ಮಲ್ ಅಡುಗೆ ಸೋಡಾ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರ್ತವೆ ಉಬ್ಬಿ. ಎಣ್ಣೆ ಏನು ತುಂಬ ಕುಡಿಯೋದಿಲ್ಲ. ಅಮ್ಮನಿಗೆ ಬೇಕಾದಾಗ ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡಿ ಅವ್ರು ಮಾಡ್ಕೊಳ್ಳಲ್ಲ, ಹಾಗಾಗಿ ಎಲ್ಲ ರೆಡಿ ಮಾಡಿ ಕಲಸಿಟ್ರೆ ಎಣ್ಣೆ ಬಿಸಿ ಮಾಡಿ ಹಾಕ್ಕೊಳ್ತಾರೆ. ಈ ರೀತಿ ಗುಂಡು ಗುಂಡಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಕಲಿಸ್ಬಿಟ್ಟು ಒಂದು ಡಬ್ಬಿನಲ್ಲಿ ಸ್ಟೋರ್ ಮಾಡಿಕೊಟ್ಟು ಹೋಗ್ತೀನಿ. ನುಗ್ಗೆ ಸೊಪ್ಪಂದಾಗಿರೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ಒಳ್ಳೆಯದು. ನೋಡಿ ಒಳ್ಳೆ ಮುದ್ದೆ ಥರ ಬಂದಿದೆ. ಇಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ತೆಳು ಕಲಿಸ್ಬಿಟ್ರೆ ಒಂದೆರಡು ದಿನಕ್ಕೆಲ್ಲ ಹುಳಿ ಬಂದುಬಿಡುತ್ತೆ. ಈಗ ಚಿತ್ರಾನ್ನ ಗೊಜ್ಜು ಕೂಡ ತಣ್ಣಗಾಗಿದೆ. ನಾನಿಲ್ಲಿ ಯಾವುದೇ ಹುಳಿ ಒಂದು ಹಾಕಿಲ್ಲ ಅಷ್ಟೇ. ನಾನು ಆವಾಗಲೇ ಹೇಳ್ದಂಗೆ ನಿಂಬೆಹಣ್ಣು ರಸ ಅಥವಾ ಎಳ್ಳಿಕಾಯಿ ರಸ ಹಾಕ್ಕೊಳ್ತಾರೆ ಅಮ್ಮ, ಹಾಗಾಗಿ ಹಾಗೆ ಕೊಟ್ಟಿದ್ದೀನಿ. ಅಥವಾ ಚಿತ್ರಾನ್ನ ಟೊಮೊಟೊನ ಫ್ರೈ ಮಾಡಿಬಿಟ್ಟು ಟೊಮೊಟೊ ಗೊಜ್ಜಿದ್ರೆ ಅಥವಾ ಟೊಮೊಟೊ ಚಟ್ನಿ ಜೊತೆ ಕೂಡ ಈ ಚಿತ್ರಾನ್ನ ಗೊಜ್ಜು ಸೂಪರಾಗಿರುತ್ತೆ ಕಾಂಬಿನೇಷನು. ಅಮ್ಮ ಜಾಸ್ತಿ ರೊಟ್ಟಿ ಮಾಡೋದ್ರಿಂದ ರೊಟ್ಟಿ ಕೂಡ ಹಾಕ್ಕೊಂಡು ತಿನ್ನಬಹುದು. ಹುಳಿ ಇಲ್ದಿದ್ರೂ ಇದಕ್ಕೆ 1 ಸ್ಪೂನಷ್ಟು ಅಥವಾ 2 ಸ್ಪೂನಷ್ಟು ಮೊಸರು ಹಾಕೋಬಿಟ್ರಂತೂ ಸಖತ್ತಾಗಿರುತ್ತೆ ಈ ಗೊಜ್ಜಿಗೆ. ಚಿತ್ರಾನ್ನ ಗೊಜ್ಜಿಗೆ ಮೊಸರು ಹಾಕ್ಕೊಂಡು ಅದ್ರ ಜೊತೆಗೆ ರೊಟ್ಟಿ ಜೊತೆಗೆ ತಿಂತಾರೆ, ಚೆನ್ನಾಗಿರುತ್ತೆ. ನಾನಿಲ್ಲಿ ಅನ್ನ ಕಲಿಸುವಾಗ ಗೊಜ್ಜು ಹಾಕ್ಕೊಂಡು ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಕಲಸಿದ್ದೀನಿ. ಈ ರೀತಿ ಕೂಡ ಕಲಿಸ್ಕೊಳ್ಬಹುದು. ಈಗ ಕೆಲಸ ಮುಗೀತು, ಅಡುಗೆ ಮನೆ ಕೂಡ ಎಲ್ಲ ಕ್ಲೀನ್ ಆಯಿತು.
ಬೋಂಡದಿಟ್ಟು ಹಾಗೆ ಸ್ವಲ್ಪ ವಡೆ ಮಿಕ್ಕಿತ್ತು. ಚಿಟ್ಟನ್ ಗೊಜ್ಜು ಎಲ್ಲ ರೆಡಿಯಾಗಿದೆ. ಈ ಸಾಯಂಕಾಲಕ್ಕೆ ಅಂತ ಅಮ್ಮನಿಗೆ ಅಂತ ವಡೆ ಇಟ್ಬಿಟ್ಟು ಒಂದು 4-5ನ ಮನೆಗೆ ಹೋಗೋಕ್ಕಿಂತ ಮುಂಚೆ ಕಾಫಿ ಮಾಡ್ಕೊಂಡು ಕುಡ್ಕೊ ಅಂದರು. ಹಾಗಾಗಿ 3 ಗಂಟೆಯಿಂದ ಅಡುಗೆ ಮನೇಲಿ 6:30ವರೆಗೂ ನಿಂತ್ಕೊಂಡಿದ್ದೀನಿ. ಎಲ್ಲ ಕೆಲಸ ವಿಡಿಯೋ ಮಾಡ್ಕೊಂಡು ಮಾಡೋದು ಸ್ವಲ್ಪ ಲೇಟ್ ಆಯಿತು. ಈಗ ಹಾಲು ಕಾಯಿಸ್ಕೊಂಡು ಲೋಕಲ್ ಕಾಫಿ ಪುಡಿ ಅಮ್ಮ ತೊಗೊಳ್ಳೋದು. ಈ ಪ್ಯಾಕೆಟ್ ಕಾಫಿ ಪುಡಿಗಳು, ಇನ್ಸ್ಟೆಂಟ್ ಕಾಫಿ ಪುಡಿಗಳೆಲ್ಲ ಅಷ್ಟಾಗಿ ಬಳಸಲ್ಲ ಅವರು. ಈ ಕಾಫಿ ತುಂಬಾ ಸಖತ್ತಾಗಿದೆ. ನಮಗೆ ಹಳೇ ಓದುವಾಗ ಅಮ್ಮ ಕಾಫಿ ಕೊಡ್ತಿರಲ್ಲ, ಆ ನೆನಪು ಬಂತು. ಅಷ್ಟು ಪರಿಮಳ ಇರುತ್ತೆ. ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ. ಬೆಲ್ಲದ ಪುಡಿ ಅಮ್ಮ ಜಾಸ್ತಿ ಉಪಯೋಗಿಸೋದು. ಹಾಕೊಂಡು ಚೆನ್ನಾಗಿ ಒಂದು 3-4 ಸಲ ಈ ಥರ ಟಿಪ್ಪಾಯಿಸ್ಬಿಟ್ಟು ಲೋಟಕ್ಕೆ ಕುಡಿತಿದ್ರೆ ಯಾವ ಫಿಲ್ಟರ್ ಕಾಫಿ ಮುಂದೆನೂ ಏನೂ ಅಲ್ಲ ಇದ್ರ ಮುಂದೆ, ಅಷ್ಟು ಚೆನ್ನಾಗಿರುತ್ತೆ. ನಾವು ಅಂದರೆ ಟೇಸ್ಟ್ ಯಾವುದನ್ನ ಹೊಂದಕ್ಕೆ ಅಮ್ಮನ ರುಚಿಗೆ ಅಂತ ಅಡ್ಜಸ್ಟ್ ಆಗಿಬಿಟ್ರೆ ಆ ರುಚಿನ ಪದೇ ಪದೇ ಕೇಳಬೇಕು, ಕುಡಿಬೇಕು, ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಅದು ಕೆಲವೊಂದು ಸಲ ಹಾಗೆ ಕೆಲವೊಂದು ಅಡುಗೆಗಳು ನಾವು ಏನೇ ಹಾಕಿ ಮಾಡ್ತೀವಿ ಅಂದರೂ ಕೂಡ, ಎಷ್ಟೇ ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕಿ ಮಾಡ್ತೀವಿ ಅಂದರೂ ಕೂಡ ಈ ಕಾಫಿ ಪರಿಮಳನೇ ಒಂಥರ ಸಪ್ರೇಟಾಗಿ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಟಿಪ್ಪಾಯಿಸ್ಬಿಟ್ಟು ನೊರೆ ಸಮೇತ ಈ ಥರ ಗ್ಲಾಸ್ ಹಾಕ್ಕೊಂಡು ಕುಡಿತಾ ಇದ್ದರೆ ಮಳೆ ಬರ್ತಾ ಇದ್ದಾಗ ಸಖತ್ತಾಗಿರುತ್ತೆ. ಅಮ್ಮ ಕೂಡ ಕಾಫಿ ಕುಡಿದು, ಇವ್ರು ನಮ್ಮ ಪಪ್ಪ ನೋಡಿ ಸಂಜೆ 6:30 ಹಾಗೆ ಹೋಯ್ತು ಆಗಲೇ. ಈಗ ನನ್ನ ಮಗ ಬಂದಿದ್ನೆಲ್ಲ ಕರ್ಕೊಂಡು ಹೋಗೋಕ್ಕೆ ಅಂತೇಳಿ ಹೋಗೋಣ ಅಂದ್ಬಿಟ್ಟು ಎಲ್ಲ ಲಗೇಜೆಲ್ಲ ಕಾರಲ್ಲಿ ಇಟ್ಕೊಂಡು ಹೋಗ್ತಾಯಿದ್ದೀವಿ. ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಮಳೆ ಏನಿಲ್ಲ, ಧೂಮ್ರ ಅಷ್ಟೇ ಬಂದಿತ್ತು. ಈಗ ಮನೆಗೆ ಹೋಗ್ತಾಯಿದ್ದೀವಿ. ಮನೆಗೆ ಹೋದ್ಮೇಲೆ ಒಂದಷ್ಟು ಅಮ್ಮ ಒಂದಷ್ಟು ಐಟಮ್ಸ್ ಕೊಟ್ಟಿರು ನಾನು ಅಡುಗೆ ಮಾಡೋಷ್ಟರಲ್ಲಿ. ನನಗೆ ಗೊತ್ತಿಲ್ಲ ಇವೆಲ್ಲ ಹಾಕಿದ್ದಾರೆ ಅಂತ. ದೋಸೆ ಅಕ್ಕಿ, ಅವ್ರಿಗೆ ರೇಷನ್ ಅಕ್ಕಿ ಬರುತ್ತೆ, ಹಾಗಾಗಿ ನಂಗೆ ದೋಸೆ ಮಾಡೋದಕ್ಕೆ ಅಕ್ಕಿ ಅವರೇ ಕೊಡೋದು. ಇದು ಕೆಂಪಕ್ಕಿ ಮನೇಲಿ ಇದೆ ನಂತರ 3 kg, ಆದರೂ ಏನೂ ಮಾಡಲ್ಲ ಅದರಲ್ಲಿ. ಆದರೂ ಒಂದು ಪಾವನಾದರೂ ಹಾಕಬೇಕು ಅವ್ರ ಸಮಾಧಾನಕ್ಕೆ. ಇರಲಿ ತಗೊಂಡೋಗೆ ತಗೊಂಡೋಗಿ ಮತ್ತೆ ತೆಗ್ದಿಕ್ಬೇಡ ಅಂತೇಳಿ ಹಾಕಿದ್ದಾರೆ. ಇದು ಸೀಗಡಿ ಮನೇಲಿತ್ತು ಅಂತ ಅಂದ್ಬಿಟ್ಟು ನೀನಾದ್ರು ಏನಾದ್ರು ಮಾಡ್ತೀಯಾ ಅಂತೇಳಿ ಅದನ್ನು ಕೊಟ್ಟು ಕಳಿಸಿದ್ದಾರೆ. ಪಡ್ವಲ್ಕಾಯಿ ಯಾರೋ ಕೊಟ್ಟಿದ್ರಂತೆ, ಅದನ್ನು ನನಗೆ ಕೊಟ್ಟಿದ್ದಾರೆ. ಒಣ ಕೊಬ್ಬರಿ ಅವ್ರೇನು ಮಾಡೋದಿಲ್ಲ. ಗಣಕೆ ಸೊಪ್ಪು, ನುಗ್ಗೆ ಸೊಪ್ಪು, ಬೆರಕು ಸೊಪ್ಪು, ಹಿಂಗೆ ಏನೇನು ಸೊಪ್ಪು ಸಿಗುತ್ತೆ. ಇದು ನನಗೆ ಸಾಮಾನ್ಯ ಇಲ್ಲಿ ಸಿಗೋದಿಲ್ಲ, ಹಾಗಾಗಿ ಬೆರಕು ಸೊಪ್ಪು ಒಂದು ಕುಯ್ಕೊಂಬರ್ತೀನಿ ಅಷ್ಟೇ. ನುಗ್ಗೆ ಸೊಪ್ಪು, ಗಣಕೆ ಸೊಪ್ಪು ಸಿಗೋದಿಲ್ಲ. ಅಮ್ಮನ ಮನೆ ಹತ್ರ ಯಾರನ್ನ ತಂದು ಕೊಡ್ತಿರ್ತಾರೆ ಅಮ್ಮನಿಗೆ, ಅವರು ತೆಗೆದಿಟ್ಟು ನಾನು ಹೋಗ್ತೀನಿ ಅಂತಲೇ 2 ದಿವಸದಿಂದ ಸ್ಟೋರ್ ಮಾಡಿ ಇಟ್ಕೊಂಡಿದ್ದು ಕೊಟ್ಟಿದ್ದಾರೆ. ಇದು ವೀಳ್ಯದೆಲೆ, ನಾಟಿ ವೀಳ್ಯದೆಲೆ. ನಾನು ಮಾಲ್ಟ್ ಪೌಡ್ರನ್ನೆಲ್ಲ ಉಪಯೋಗಿಸ್ತೀನಿ, ಹಾಗಾಗಿ ಒಣಗಿಸಿಟ್ಕೊ ತೊಳೆದ್ಬಿಟ್ಟು ಅಂದ್ಬಿಟ್ಟು ಅದನ್ನು ಕೊಟ್ಟಿದ್ದಾರೆ. ನೋಡಿದ್ರಲ್ಲ ಅಮ್ಮನ ಪ್ರೀತಿ ನಮ್ಮ ಹತ್ರ ಎಷ್ಟಿದೆ ಅಂದರೆ ಅವ್ರು ಏನಾದ್ರು ಒಂಚೂರು ಬುತ್ತಿ ಕಟ್ಕೊಡ್ಲೇಬೇಕು. ಇದು ನುಗ್ಗೆ ಸೊಪ್ಪು. ಇಲ್ಲಿ ಒಣಗಿದಂಥ ನುಗ್ಗೆ ಸೊಪ್ಪು ಜೊತೆಗೆ ಕುಪ್ಪೆ ಸೊಪ್ಪು ಕೂಡ ಹಾಕಿ ಒಣಗಿಸ್ಕೊಟ್ಟಿದ್ದಾರೆ. ಆ ಕುಪ್ಪೆ ಸೊಪ್ಪು ಕೂಡ ತುಂಬಾ ಒಳ್ಳೆಯ ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ ಕಫಗೆಲ್ಲ. ಮಕ್ಳಿಗೆ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಇದೇ ಕುಪ್ಪೆ ಸೊಪ್ಪು ಅಂದರೆ ನಿಮಗೆಲ್ಲ ರೋಡ್ ಬದಿ ಎಲ್ಲ ಕಡೆ ಸಿಗುತ್ತೆ. ಆ ಗಿಡ ತೊಗೊಂಡೋಗಿ ಪ್ಲಾಂಟ್ ಮಾಡ್ಕೊಂಡು ಪಾಟಲ್ಲಿ ಹಾಕ್ಕೊಳ್ಳಿ ನೀವು. ಮಕ್ಳುಗಳಿಗೆ, ದೊಡ್ಡೋರಿಗೆ ಎಲ್ರಿಗೂ ಕಫಕ್ಕೆ ತುಂಬಾ ಒಳ್ಳೇದಿದು. ಜಸ್ಟ್ ಇದನ್ನು ರಸನ ಜೇನುತುಪ್ಪದಲ್ಲಿ ಕೂಡ ಹಾಕಬಹುದು, ತುಂಬ ಚೆನ್ನಾಗಿ ಕಫ ಕರಗುತ್ತೆ. ಮೆಡಿಷನ್ನು ನಿಮ್ಮ ಅಂಗಳದಲ್ಲೇ ಇರುತ್ತೆ, ಕೈಗೆ ತೊಗೊಂಡು ನೀವು ಅದನ್ನು ಉಪಯೋಗಿಸ್ಕೋಬೇಕಷ್ಟೇ. ನೋಡಿ, ಈ ಸಸ್ಯಗಳೆಲ್ಲ ಮರೆ ಆಗೋದಕ್ಕಿಂತ ಮುಂಚೆಯೇ ಇವನ್ನ ಬೆಳೆಸ್ಕೊಳ್ಳಿ ಆದಷ್ಟು, ಎಲ್ಲನ ಜಾಗ ಇದ್ದರೆ. ಓಕೆ ಫ್ರೆಂಡ್ಸ್, ಇಷ್ಟೊಂದು ರೆಸಿಪಿಗಳು, 3 ರೆಸಿಪಿಗಳು ಅಮ್ಮನ ಜೊತೆ ಶೇರ್ ಮಾಡಿದ್ದು ಕಳೆದಂಥ ಸಮಯ ಮತ್ತೆ ನಮಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅದೇ ಆ ಕ್ಷಣನ ಎಂಜಾಯ್ ಮಾಡಿಬಿಡ್ಬೇಕು ಅಷ್ಟೇ. ಇವತ್ತಿದ್ದು ಇನ್ನೊಂದು ಕ್ಷಣಕ್ಕೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಭವಿಷ್ಯ ಗೊತ್ತಿರಲ್ಲ. ಹಾಗಾಗಿ ಆ ಕ್ಷಣನ ಎಂಜಾಯ್ ಮಾಡ್ಕೋಬೇಕು. ಇರೋ ಜೊತೆ ಖುಷಿಯಾಗಿರಿ, ಜಗಳ ಬೇಡ, ಏನು ದ್ವೇಷ ಬೇಡ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳೇನಾದಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. Okay, bye, thank you.